Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ನನ್ನ ಮಗಳು ಸೂಪರು. ಬೆಳಗ್ಗೆ ಇವತ್ತು ಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್. ಏನಿಲ್ಲ ಫ್ರೆಂಡ್, ಕೆಲಸ ಮಾಡ್ತಾಯಿದ್ದೀನಿ, ಮತ್ತೆ ಏನಿಲ್ಲ. ಆಲ್ರೆಡಿ ನೆಲವಾಸಿ ಗುಡಿಸಿ ತಿಂಡಿ ಮಾಡಿದೆ, ಅವಲಕ್ಕಿ ತಿಂದಾಯಿತು. ಹ್ಞೂ ಯಾಕೋ ಮಾಡಿ ಮೋಡನೇ ಇದೆ. ನನ್ನ ಮಗಳು ಮಲ್ಕೊಂಡಲ್ಲೇ ಸುಸು ಮಾಡ್ಕೊಬಿಟ್ಟಿದ್ಲು, ಬೆಡ್ಶೀಟೆಲ್ಲ ನೆನೆ ಹಾಕಿದ್ದೀನ, ವಾಶ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹೋಗೋಣ ಅಂದರೆ ಬಿಸಿಲೇ ಇಲ್ಲ. ಅದಕ್ಕೆ ಸ್ವಲ್ಪ ಬೇಗ ಬೇಗ ವಾಶ್ ಮಾಡ್ಕೊಬಿಡೋಣ ಅಂತ ಫ್ರೆಂಡ್. ವಾಶ್ ಮಾಡ್ಕೊಂಡ್ರೆ ಗಾಳಿಗಾದ್ರೂ ಒಣಗಿಬಿಡುತ್ತೆ ಅಂತ. ಓಕೆ ಫ್ರೆಂಡ್ಸ್, ನಡೀರಿ ಬಟ್ಟೆ ವಾಶ್ ಮಾಡ್ಕೋಗೋಣ. ಕಣ್ಣ ಬಿಡೋಕ್ಕಾಗ್ತಾಯಿಲ್ಲ, ಲೈಟಾಗಿ ಬಿಸಿಲು ಬಂತು. ಹಾಂ ಹ್ಞೂ ಬಟ್ಟೆ ನೆನೆ ಹಾಕಿದ್ದೀನಿ ಫ್ರೆಂಡ್, ಕಾಣಿಸ್ತಾ ಇಲ್ವೋ ನಂಗೆ ಗೊತ್ತಿಲ್ಲ. ಬಟ್ಟೆ ವಾಶ್ ಮಾಡಬೇಕು ಫ್ರೆಂಡ್. ಅಯ್ಯೋ ಗಾಳಿ ಬೀಸ್ತಾ ಇದೆ, ಅದಕ್ಕೋಸ್ಕರನೇ ತಲೆಗೆ ಎಣ್ಣೆ ಹಾಕೋಬಿಟ್ಟಿದ್ದೀನಿ, ಒಂಥರ ಇರಿಟೇಷನ್ ಆದಂಗೆ ಆಗ್ತಾಯಿದೆ. ಹಾಂ ಸಾಕಾಯ್ತಾ ನನ್ನ ಮಕ್ಕಳಿಗೇನೋ ಸಾಕಾಯ್ತಾ ಅಂತ ಹಾಯ್ ಮಾಡಿ. ಓಕೆ ಫ್ರೆಂಡ್ಸ್, ಬಟ್ಟೆ ವಾಶ್ ಮಾಡ್ತೀನಿ. ನಾನು ಇದು ತಂದಿಲ್ಲ, ಇಟ್ಕೊಂಡು ಬಟ್ಟೆ ವಾಶ್ ಮಾಡೋಕ್ಕಾಗಲ್ಲ, ಏನಕ್ಕಂದ್ರೆ ಮಳೆ ಬಂತು ಅಂದರೆ ಮತ್ತೆ ಇದು ಆಗಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ವಾಶ್ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್. ಸಿಕ್ಕಾಪಟ್ಟೆ ಗಾಳಿ ಬರ್ತದೆ, ಬೆಡ್ಡೆಲ್ಲ ಹೊರಗೆ ಹಾಕಿದ್ದೀನ, ಮಳೆ ಬಂದುಬಿಟ್ರೆ ಕಷ್ಟ. ಅದಕ್ಕೆ ಬಟ್ಟೆ ಎಲ್ಲ ತೊಗೊಬಂದೆ. ಬಟ್ಟೆ ತೊಗೊಬಂದು ಇವಾಗ ಸ್ನಾನಕ್ಕೆ ನೀರಿಟ್ಟಿದ್ದೇನೆ. ಮುಖ ಹೆಂಗಾಗೋಯ್ತು ನೋಡಿ, ಸುಸ್ತಾಗೋಯ್ತು ನಿಜ ಹೇಳ್ಬೇಕು ಅಂದರೆ. ಹಸ್ಬೆಂಡ್ ಬಾಟ್ಲು ನೀರೆಲ್ಲ ಖಾಲಿ ಮಾಡಿಟ್ಟು ಹೋಗಿದಾರ, ಅವ್ರಿಗೆ ಇಟ್ಟು ಕೆಲ್ಸಕ್ಕೆ ಹೋಗ್ಬೇಕಾ, ತಗೊಂಡು ಹೋಗ್ಬೇಕಲ್ಲ. ಬಾಗ್ಲಾಕು ಬಾತ್ರೂಮ್ ಎಲ್ಲ ವಾಶ್ ಮಾಡಿ, ಏನು ಸಾರಿ ಬಾಟ್ಲಿಗೆಲ್ಲ ನೀರು ತುಂಬಿಟ್ಟು ಕುತ್ಕೊಳ್ಳೋಣ ಅಂತ ಬಂದೆ. ನನ್ನ ಮಗಳು ನನ್ನ ಮೈ ಮೇಲೆ ಹತ್ತಕ ಕುತ್ಕೋಬೇಕಾಗಿದೆ ಅವಳಿಗೆ, ಅದಕ್ಕೆ ಎದ್ಕೊ ಬಂದೆ. ಸುಸ್ತಾಗೋಯ್ತು. ಸಾಂಬಾರಿಗೆ ಬೇಳೆ ನೆನೆ ಹಾಕೊಂಡು ಏನಾಯ್ತು? ಹ್ಞೂ ಅವಳ್ದು ಬಳ್ದು. ಹಾಂ ಆನ್ ಮಾಡು, ಸ್ಟಾರ್ಟ್ ಆಯ್ತು ಇವಳದು. ಓಕೆ ಫ್ರೆಂಡ್ಸ್, ಸಾಂಬಾರಿಗೆ ರೆಡಿ ಮಾಡ್ಕೊತೀನಿ ನಾನು. ಫ್ರೆಂಡ್ಸ್ ಸ್ನಾನ ಎಲ್ಲ ಆಯಿತು, ಪೂಜೆ ಎಲ್ಲ ಮಾಡಾಯಿತು. ಇವತ್ತು ಲೇಟಾಗೋಯ್ತು ಪೂಜೆ ಮಾಡ್ಲಿಕ್ಕೆ. ಟೈಮ್ ಎಷ್ಟಾಯ್ತಪ್ಪ? ಒಂದು ಹತ್ತೊಂಬತ್ತಾಯ್ತು ಫ್ರೆಂಡ್. ಅದೇನಕ್ಕೆ ಅದು ಬೋರ್ಡ್ ಹಾಳಾಗ್ತದೆ, ಸುಮ್ಮನೆ. ಹ್ಞೂ ಸಾಂಬಾರು ಮಾಡೋಕ್ಕೆ ಬೇಡ ಇವಾಗ ನೆನೆ ಹಾಕಿನಲ್ಲ, ವಿಸಲ್ ಹಾಕ್ಸೋಣ ಅಂತ ಕುಕ್ಕರಲ್ಲಿ ಹಾಕಿದೆ ಫ್ರೆಂಡ್. ಅದು ವಿಸಲೇ ಹೊಡಿಲಿಲ್ಲ ಕುಕ್ಕರ್, ಸ್ವಲ್ಪ ಬೆಂದಿದೆ. ವಿಸಲ್ ಹಾಕ್ಸ್ಕೊಂಡು ಹೋದ್ರೆ ಯಾಕೋ ಈ ರಬ್ಬರ್ ಏನೋ ಪ್ರಾಬ್ಲಮ್ ಆಗಿದೆ. ನನ್ನ ಸಾಂಬಾರು ರೆಸಿಪಿ ಎಲ್ಲ ಅವತ್ತೆ ತೋರಿಸಿದ್ದೀನಲ್ಲ, ಮತ್ತೆ ಏನಿಲ್ಲ ಫ್ರೆಂಡ್ಸ್, ಅದೇ ಸಾಂಬಾರು ಎಣ್ಣೆ ಹಾಕ್ಕೊಂಡು ಬೇಳೆ ಕಾಳೆಲ್ಲ ಹುರ್ಕೊಬಿಡೋಣ. ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸಾಂಬಾರು ಮಾಡೋದು, ಒಂದೊಂದು ಒಂದೊಂದೇ ಹಾಕೊಂತ ಒಂದೊಂದೇ ತಕ್ಕೊಂತ ಸಾಂಬಾರು ಮಾಡೋದು.
ಹ್ಞೂ ಕಡಲೆಬೇಳೆ ಕಡಲೆಬೇಳೆ ಉದ್ದಿನಬೇಳೆ, ಜೀರಿಗೆ, ಮೆಂತೆ, ಧನಿಯಾ ಕಾಳು ಇಷ್ಟು ಹಾಕಿ ಹುರ್ಕೊತಾ ಇದ್ದೀನಿ. ಬೇಕಾ? ಒಣಮೆಣಸಿನ್ಕಾಯಿ ಒಂದು ನಾಲ್ಕು ಕರಿಬೇವು ಹಾಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಎರಡು ಸಲ ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಸಾಕು. ಅದು ಆಗಲಿ, ನಾನು ತೆಂಗಿನಕಾಯಿನೆಲ್ಲ ಕಟ್ ಮಾಡ್ಕೊಬರ್ತೀನಿ. ಚಾಕು ಎಲ್ಲ ನನ್ನ ಕೈ ಒಂದು ಕೈ ನನ್ನ ಒಂದು ಕೈ ಮೋಸ್ಟ್ಲಿ ತೆಂಗಿನಕಾಯಿ ಹಾಕಿದ್ದೀನಿ. ಹಾಯ್ ಫ್ರೆಂಡ್ ಮಾಡಿ. ಎತ್ಕೋ ಚಿನ್ನಮ್ಮ, ಎತ್ಕೋ ಚಿನ್ನಮ್ಮ. ನನ್ನ ಮಗಳಿಗೆ ಒಂದೊಂದು ಸುಮಾರು ಮಾತು ಕಲ್ತಿದ್ದಾಳೆ. ಏನೋ ಕಚ್ಚುತ್ತಪ್ಪ, ಇರುವೆ ಬಂದ್ಬಿಟ್ಟಿದೆ ಮನೆ ಒಳಗೆ. ಅದಿದ್ದು ಹಚ್ಚಿ ಹಾಕಿದ್ದೀನಿ. ಏನು ಏನಂತಾರೆ ಏನಂತಾರೋ ಜಿರಳೆಗೆಲ್ಲ ಹಾಕ್ತೀವಲ್ಲ, ರಾ ಲಕ್ಷ್ಮಣ್ ರೇಖೆ, ರಾಮ್ ರೇಖೆ ಅಲ್ಲ, ಲಕ್ಷ್ಮಣ್ ರೇಖೆ ಹಾಕಿದ್ದೀನಿ. ಹುಣಸೆ ಹಣ್ಣು ಹಾಕೋಬಿಟ್ಟೆ. ಏನು ಬೇಕಮ್ಮ? ಇದು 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 ಇದಾಕ್ಲಾ? ಇದು ಟೇಸ್ಟ್ ಇರುತ್ತೆ. ಸಾಕಾ? ನಾನು ಚಿಕ್ಕವರಿದ್ದಾಗ ಹೆಂಗೆ ಆಗಿತ್ತು ಫ್ರೆಂಡ್. ನಾನು ಚಿಕ್ಕವರಿದ್ದಾಗ ಈ ಕಾಯಿ ಮತ್ತು ಸಕ್ಕರೆ ಹಾಕೊಂಡು ದೋಸೆಗೆಲ್ಲ ಹಾಕೋ ತಿಂತಿದ್ದೆ. ಓಕೆ ಫ್ರೆಂಡ್, ಒಂದು ತರಕಾರಿ ಎಲ್ಲ ಕಟ್ ಮಾಡಿ ಅಷ್ಟೇ ಇಷ್ಟು ಹೋಯ್ತು ಎತ್ತಿಬಿಟ್ಟು. ನನ್ನ ಹಸ್ಬೆಂಡಿಗೆಲ್ಲ ಮಾಡ್ಕೋದ್ರೆ ಬೈತಾರೆ, ಕೈಗೆ ಚುಚ್ಕೊಬಿಡ್ತೀಯ ಮುಟ್ಬೇಡ ಅಂತ. ಸ್ವಲ್ಪ ಕೇರ್ ಮಾಡ್ತಾರೆ ಪಾಪ, ಅಷ್ಟೇ ಹೋಯ್ತಾರೆ, ಅಷ್ಟೇ ಕೇರ್ ಮಾಡ್ತಾರೆ. ಓಕೆ, ತರಕಾರಿ ತೊಗೊಬರ್ತೀನಿ. ಏನು ತರಕಾರಿ ಇಲ್ಲ, ಬೀನ್ಸು, ಆಲೂಗಡ್ಡೆ ಅವೇ ಇದೆ, ಮತ್ತೇನಿಲ್ಲ. ಅದನ್ನು ಹಾಕಿ ಮಾಡೋದು. ಸಾರಿ ಫ್ರೆಂಡ್ಸ್, ಹಸ್ಬೆಂಡ್ ಫೋನ್ ಮಾಡಿದ್ರ ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡ್ಕೊತೀನಿ ಅಂತ ಅಂತ ಅವರು ಗೂಗಲ್ ಪೇ ಫೋನ್ಪೇ ಯೂಸ್ ಮಾಡಲ್ಲ, ನನ್ನ ನಾನೇ ಯೂಸ್ ಮಾಡೋದು. ಅದಕ್ಕೆ ನಾನೇನಲ್ಲ, <laughs> ನಂದು ಅಕೌಂಟ್ ನಂದು, ಬಟ್ ನಾನು ಇಬ್ಬರು ಒಂದೇ ಅಕೌಂಟ್ ಯೂಸ್ ಮಾಡ್ಬೋದು. ನಾನು ಅವ್ರ ಹತ್ರ ಅಕೌಂಟ್ ನಾನೇ ಯೂಸ್ ಮಾಡ್ತೀನಿ, ನಾನೇ ಮೇಂಟೈನ್ ಮಾಡ್ತೀನಿ, ನೀವು ಬೇಡ ಅಂತ ಅಂದೆ. ಅದಕ್ಕೆ ಇವಾಗ ಅವ್ರು ಮಾಡ್ತಾಯಿಲ್ಲ, ನಾನೇ ಮಾಡ್ತಾಯಿರೋ. ಪ್ರತಿಯೊಂದಕ್ಕೂ ನಾನೇ ಅಮೌಂಟ್ ಇದು ಮಾಡೋದು. ಅವ್ರು ಕೆಲಸ ಮಾಡಿದ ಅಮೌಂಟು ಡ್ರೈವರಿಗೆ ಕಳಿಸ್ಬೇಕು, ಓನರಿಗೆ, ಗಾಡಿ ಓನರಿಗೆ ಕಳಿಸ್ಬೇಕಲ್ಲ, ಸೊ ಅದಕ್ಕೆ. ಓಕೆ ಫ್ರೆಂಡ್ಸ್, ಏನಿಲ್ಲ, ಅದೇ ಫೋನ್ ಮಾಡಿದ್ರು, ಸೊ ಅದಕ್ಕೆ ವಿಡಿಯೋ ಮಾಡ್ಲಿಕ್ಕೆ ಆಗೋದಿಲ್ಲ. ಇವಾಗ ಫೋನ್ ಕಟ್ ಮಾಡಿದ್ರು. ಓಕೆ ಫ್ರೆಂಡ್ಸ್, ನಾನು ವಿಡಿಯೋ ನಾನು ಮಾಡಿದ್ದೀನಿ ನಿಮಗೆ ಆಲ್ರೆಡಿ, ಲಾಸ್ಟ್ ವೀಡಿಯೋದೆಲ್ಲ ಹಾಕಿದ್ದೀನಿ. ತರಕಾರಿ ಎಲ್ಲ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ, ಬೆಂತು ಆಲ್ರೆಡಿ, ಬೆಂದಿದೆ. ಬೇಳೆ ಹಾಕೋಬಿಡೋಣ. ನಾನು ನನ್ನ ಮಗಳು ಇಬ್ಬರಿಗೆ, ಹಸ್ಬೆಂಡ್ ಅಂತ ಇಲ್ವಾ. ನಾನು ಇವತ್ತು ತೊಗರಿಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೆ. ಲಾಸ್ಟ್ ಟೈಮ್ ಹೆಸರುಬೇಳೆ ಸಾಂಬಾರು ಮಾಡಿದ್ದೆ, ಈ ಸಲ ತೊಗರಿಬೇಳೆ. ಒಂದು ಕುದಿ ಬರಲಿ ಫ್ರೆಂಡ್, ನನಗೆ ಮಸಾಲೆ ಹಾಕೋಬಿಡೋಣ. ಯಾವಾಗ ನಾನು ಅನ್ನಕ್ಕೂ ಇಟ್ಕೊಬಿಡ್ತೀನಿ, ಒಂದು ಸೈಡ್ ಅನ್ನಕ್ಕೂ ಇಟ್ಕೊಬಿಡ್ತೀನಿ. ಸೊ ಹ್ಞೂ ಆ ಕಡೆ ಅನ್ನಕ್ಕೆ ಇಟ್ಕೊಬಿಡ್ತೀನಿ. ದೇವ್ರ ದೀಪ ಹಚ್ಚಿದ್ದು ಸ್ಮೆಲ್ಲು ನಾನೆಲ್ಲೋ ಬೆಂಕಿ ಹಾಕಿದ್ರೇನೋ ಅಂತ ಅಂದ್ಕೊಂಡು ಈ ಮಳೆಯಲ್ಲಿ. ಓಕೆ ಫ್ರೆಂಡ್ಸ್, ಈ ಕಡೆ ಅನ್ನಕ್ಕೆ ಇಟ್ಕೊತೀನಿ, ಈ ಕಡೆ ಸಾಂಬಾರು ಒಂದು ಕುದಿ ಬರಲಿ, ಹಾಗೆ ಮಸಾಲೆ ಹಾಕಿಬಿಟ್ಟು ಅಡುಗೆ ಆಗೋಗುತ್ತೆ. ನಾನು ಅನ್ನ ಮಾಡ್ಬೇಕಾದ್ರೆ ಫ್ರೆಂಡ್ ಏನಂದರೆ, ನಾವು ಇವತ್ತು ನಾವು ಇವಾಗ ಅಕ್ಕಿ ಇದು ಏನು ಅಂದರೆ ರೇಷನ್ ಅಕ್ಕಿನೇ ಯೂಸ್ ಮಾಡ್ತಾಯಿದ್ವಿ ಅನ್ನಕ್ಕೆ. ಏನಂತಂದರೆ ಸ್ವಲ್ಪ ಮೆತ್ತಗೆ ಬರುತ್ತಾ, ಊಟ ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ರೇಷನ್ ಅಕ್ಕಿನೇ ಯೂಸ್ ಮಾಡ್ತಾಯಿದ್ದೀವಿ. ಸೋನಾ ಮಸೂರಿ, ಮೊದಲು ಸೋನಾ ಮಸೂರಿನೇ ಯೂಸ್ ಮಾಡೋದು. ಒಂದು ಇತ್ತು ತಂದರೆ ನಮ್ಗೆ ಆಲ್ಮೋಸ್ಟ್ ಎರಡು ತಿಂಗಳು ಅಕ್ಕಿ ಬರ್ತಿತ್ತು. ಇವಾಗ ನಾವು ಬೇಡ ಅಂತ ಹೇಳ್ಬಿಟ್ಟು ರೇಷನ್ ಅಕ್ಕಿನೇ ಯೂಸ್ ಮಾಡ್ತಾಯಿದ್ವಿ. ಊರಿಗೆ ಹೋದಾಗ ಅಕ್ಕಿ ತರ್ಲಿಕ್ಕಾಗತ್ತಾ, ಸುಮ್ಮ ದೋಸೆಗಷ್ಟೇ ಯೂಸ್ ಮಾಡ್ತಿದ್ವಿ ಮೊದಲು. ಬೇಡ ಎಲ್ಲಕ್ಕೂ ಯೂಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ಓಕೆ ಫ್ರೆಂಡ್ಸ್, ಮನೇಲಿ ಮಸಾಲೆ ಹಾಕೋಬೇಕು. ಹ್ಞೂ ಹ್ಞೂ ಯಾಕೆ ಏನು ಮಾಡ್ತಿದ್ಯಾ? ಸ್ವಲ್ಪ ಸಾಂಬಾರು ಇದಾಗಲಿ, ಅವಾಗ ಟೇಸ್ಟ್ ನೋಡೋಕೆ ಸರಿ ಆಗುತ್ತೆ, ಇಲ್ಲಾಂದರೆ ಟೇಸ್ಟ್ ಗೊತ್ತಾಗಲ್ಲ. ಏನಾಯ್ತು? ನೀನು ಒಂದು ಕಿತಾಪತಿ ಮಾಡ್ತಾ ಇದ್ದಾರೆ. ಒಂಚೂರು ಕಡಿಮೆ ಅಷ್ಟೇ, ಯಾಕಂದರೆ ಬೇಳೆ ಆಮೇಲೆ ಮಸಾಲೆ ಎಲ್ಲ ಹಾಕ್ತೀವಲ್ಲ, ನೀರು ಬಿದ್ದು ಕಳೆನೇ ಸಕ್ಕರೆ ಆಗುತ್ತೆ ಅಷ್ಟೇ. ಹಾಕ್ಬಿಟ್ಟು ಹುಣಸೆ ಹಣ್ಣಿನ ನೆನೆ ಹಾಕಿಟ್ಟಿದ್ದೀನಲ್ಲ, ಅದರ ರಸನೂ ಹಾಕ್ಬಿಟ್ರೆ ಸಾಂಬಾರು ರೆಡಿ ಫ್ರೆಂಡ್. ಒಂದು ಒಗ್ಗರಣೆ ಕೊಟ್ಬಿಟ್ರೆ ಆಗೋಯ್ತು. ಫಸ್ಟಿಗೆ ಎಲ್ಲ ಒಗ್ಗರಣೆ, ನಾನು ಕೆಲವೊಂದು ಸಾಂಬಾರಿಗೆಲ್ಲ ಫಸ್ಟಿಗೆ ಒಗ್ಗರಣೆ ಕೊಡ್ತಿರೋದು ನಿಜ ಹೇಳ್ತೀನಿ. ಈ ಸಾಂಬಾರಿಗೆಲ್ಲ ನಾನು ಆಮೇಲೆ ಎಣ್ಣೆ ಫ್ರೈ ಮಾಡ್ತೀವಿ ಅದು.
ಎಷ್ಟು ಫ್ರೆಂಡ್ಸ್ ಅಡುಗೆ ಈಸಿ, ಐದು ಹತ್ತು ನಿಮಿಷದಲ್ಲಿ ಅಡುಗೆ ಮಾಡ್ಬೋದು. ಹ್ಞೂ ಅಪ್ಪಿ ಆಯ್ತು, ಅನ್ನ ಮಾಡಿಬಿಟ್ಟೆ ಫ್ರೆಂಡ್ಸ್. ಆಯ್ತು, ನಾನು ವಾಶ್ ಮಾಡ್ಕೊತೀನಿ. ಏನು ಕಿತಾಪತಿ ಮಾಡ್ತಾ ಇದ್ದಾಳೆ ಗೊತ್ತಿಲ್ಲ ಫ್ರೆಂಡ್ಸ್. ಅಯ್ಯಪ್ಪ, ನೀರು ನೀರು ಬಂತು ನಿಮಗೆ ಫ್ರೆಂಡ್ಸ್. ಅವಳಿಗೆ ಹೊಡಿತೀನಿ ಇವಾಗ ನೋಡಿ ಹೆಂಗೆ ಅಂತ. ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ಯೇನಾ? ಅನ್ನ ತಣ್ಣಗಾಗಲ್ಲ ರೀ, ಒಂದು ಕೆಲಸ ಮಾಡ್ಕೊಳ್ಳೋಣ ಅಂತ. ಕಿಟಕಿ ಗ್ಲಾಸ್ ಅಲ್ಲವ, ಸ್ವಲ್ಪ ಕ್ಲೀನಾಗಿ ಒರ್ಸೋಣ ಅಂತ ಹೇಳ್ಬಿಟ್ಟು ಒರೆಸ್ತಾ ಇದ್ದೀನಿ. ನಡಿ ಅಮ್ಮ ಮಾಡ್ಲಕ. ಫ್ರೆಂಡ್ಸ್ ಊಟ ಮಾಡ್ಕೊಬತ್ತೀನಿ ಅದಕ್ಕೂ.
ಹ್ಞೂ ನನ್ನ ಹಸ್ಬೆಂಡ್ ಆಗಿದೆ ಚೆನ್ನಾಗಿದೆ ಅಂತಾರಲ್ಲ, ಖುಷಿ ಆಗುತ್ತೆ. ಅವ್ರು ಯಾವಾಗೂ ಅನ್ನಲ್ಲ, ಚಪಾತಿ ಪಲ್ಯ ಬಿಟ್ಟರೆ ಮತ್ತೆ ಏನೂ ಇಷ್ಟ ಆಗಲ್ಲ. ಯಾವಾಗಲೂ ಏನಾದ್ರು ಅಡುಗೆ ಚೆನ್ನಾಗಿದೆ ಅಂದರೆ ಖುಷಿ. ಓಕೆ ಫ್ರೆಂಡ್ಸ್, ಹಸಿವಿದೆ, ಅವಳಿಗೆ ಊಟ ಮಾಡಿಸ್ಬೇಕು, ಊಟ ಮಾಡ್ಕೊಬರ್ತೀನಿ. Bye friends. Friends, ಮುಸುಂಬೆ ಹಣ್ಣು ಬಿಡಿಸ್ಕೊಡೋಣ ಅಂತ ಕೂತ್ಕೊಂಡ್ರೆ ಸಿಪ್ಪೆ ಎಲ್ಲ ಗಟ್ಟಿ ಗಟ್ಟಿ ಫ್ರೆಂಡ್ಸ್. ಏನು ಮಾಡೋದು ಅಂತೇಳಿ ಅವಳು ತಿನ್ನೋಕ್ಕಿಂತ ನಾನೇ ತಿಂತ ಕೂತಿದ್ದೆ. ಹುಳಿ ಚೆನ್ನಾಗೇ ಇಲ್ಲ. ನನ್ನ ಹಸ್ಬೆಂಡು ಹತ್ರ ಅವರೇ ಇದ್ದಕ್ಕಿದ್ದಂಗೆ ಆರ್ಡ್ರ್ ಮಾಡಿದ್ರು. ನಾವು ಇದೇ ಏರಿಯಾದಲ್ಲಿ ಯಾವುದು ಅಷ್ಟು ಇದು ಬರಲ್ಲ. ಏನು ಅಂದರೆ ಈಗ ಆನ್ಲೈನಲ್ಲಿ ಬುಕ್ ಮಾಡ್ತೀವಲ್ಲ, ಹಾಂ ಹ್ಞೂ ಅಯ್ಯೋ ಪಾಪ, ಆನ್ಲೈನ್ ಬುಕ್ಕಿಂಗ್ ಮಾಡ್ತೀವಲ್ಲ, ಅದು ಡೆಲಿವರಿ ಬಾಯ್ಸ್ ಎಲ್ಲ ಯಾರು ಬರೋದಿಲ್ಲ ಜಾಸ್ತಿ. ಮೀಶೋ ಎಲ್ಲರೂ ಬರ್ತದೆ, ಝೊಮೊಟೊ ಹಾಂ ಬಂತು ಅದೇ. ಝೊಮೊಟೊ ಮತ್ತು ಸ್ವಿಗ್ಗಿ ಎಲ್ಲ ಕಡಿಮೆ. ಅದರಲ್ಲಿ ಇವತ್ತು ಬಿಗ್ ಬಾಸ್ಕೆಟ್ ಅದು ಒಂದು ಬರುತ್ತೆ, ಮತ್ತೆ ಯಾವುದೂ ಬರೋದಿಲ್ಲ. ಕಿತ್ಲೆ ಸೀಸನ್ ಅಲ್ಲ ಅನ್ಸತ್ತಲ್ವಾ, ನಂಗೆ ಗೊತ್ತಿಲ್ಲ ಯಾವ ಹಣ್ಣು ಯಾವ ಸೀಸನ್ ಅಂತ ಗೊತ್ತಿಲ್ಲ. ಆ್ಯಪಲ್ ಮಾತ್ರ ಒಂದಿಷ್ಟು ಆ್ಯಪಲ್ ತರಿಸಿದ್ರು. ಮುಸುಂಬೆ ಹಣ್ಣು ತಿಂದು ಎಲ್ಲ ಕೈ ಕಾಲು ಮುಖ ತೊಳ್ಸ್ಕೊ ಬಂದೆ. ಮೊಟ್ಟೆ ಆಮ್ಲೆಟ್ ಮಾಡೋಣ ಅಂತ ಹೇಳಿ. ಏ ಮೊಟ್ಟೆ ಆಮ್ಲೆಟ್ ಈರುಳ್ಳಿ ಪಾರುಳ್ಳಿ ಎಲ್ಲ ಹಾಕಲ್ಲ ಫ್ರೆಂಡ್. ಮೊಟ್ಟೆ ಹೊಡೆದ್ಬಿಟ್ಟು ಉಪ್ಪು ಏನು ಖಾರದ ಪುಡಿ ಹಾಕಿ ಮಾಡ್ಕೊಡೋದು. ಈರುಳ್ಳಿ ಪಾರುಳ್ಳಿ ಹಾಕಿ ತಿನ್ನಲ್ಲ ನನ್ನ ಮಗಳು, ವಿಚಿತ್ರ. ಈ ಥರ ಮಾಡ್ಕೊಟ್ರೆ ಅಟ್ಲೀಸ್ಟ್ ಒಂಚೂರು ಹೊಟ್ಟೆಗಾರು ಹೋಗುತ್ತೆ ಅಂತ ಫ್ರೆಂಡ್ ಅಷ್ಟೇ. ಏನು ಮಾಡೋದು ಹೇಳಿ. ಸಾಕು ಬಿಸಿ ಆಯಿತು. ಅನ್ನ ಒಂಚೂರು ಬಿಸಿಗಿಟ್ಟು ಇವಳಿಗೊಂದು ಆಮ್ಲೆಟ್ ಮಾಡಿ ಇಬ್ರು ಊಟ ಮಾಡಿಬಿಟ್ರೆ ನಾನು ಪಾತ್ರೆ ಎಲ್ಲ.
Bye. Bye.
ಓ ನಾನು ಬೇಗ ಬೇಗ ಊಟ ಮಾಡಿಬಿಟ್ಟು. ಹ್ಞೂ ಏನಾಯ್ತು ಅಲ್ಲಿ ಏನಾಗಿದೆ ಸುಮ್ಮನೆ.
ಮತ್ತೆ ಅದೇ ಪಾತ್ರೆ, ನಾಲ್ಕು ಪಾತ್ರೆ ಅದೇ ತೊಳೆದ್ಬಿಟ್ಟು ಬೇಗ ಮಲ್ಕೋಬೇಕು ಫ್ರೆಂಡ್. ನಿದ್ದೆನೇ ಸರಿ ಆಗಲ್ಲ. ಹಸ್ಬೆಂಡ್ ಇದ್ದಾಗ ಏನೋ ರಾತ್ರಿ ಇಡೀ ಪ್ರಿಪೇರ್ ಆಗ್ತಾರೆ, ಅವರಿಲ್ಲ ಅಂದರೆ ರಾತ್ರಿ ಇಡೀ ಫೋನ್ ಮಾಡ್ತಾರೆ. ಹ್ಞೂ, ನಿದ್ದೆನೇ ಸಾಕಾಗಲ್ಲ ಫ್ರೆಂಡ್, ನಿಜ ನಂಗೆ ಅಳು ಬಂದಂಗೆ ಬರ್ತದೆ. ಬೇಗ ಪುಣ್ಯಾತ್ಮ ಬೇಗ ಮಲ್ಕೊಳ್ಳಲ್ಲ ಅಂತಾರೆ. ಇದು ಕೊಬ್ಬರಿ ಎಣ್ಣೆ ಮಾಡ್ಬೇಕಂತ ತೆಗೆದಿಟ್ಕೊಂಡಿದ್ದೀನಿ ಫ್ರೆಂಡ್, ನಿಜ. ನಾಳೆ ಮಾಡ್ಬೇಕು, ಮಾಡಲೇಬೇಕು ಎನಿ ಕಂಡೀಷನ್. ಊಟ ಮಾಡೋಣ ಫ್ರೆಂಡ್ಸ್, ಎಲ್ಲ ಬನ್ನಿ. ಅನ್ನ ಸಾಂಬಾರ್, ಏನು ಮತ್ತೇನು ಅಂದರೆ ಇದು ಆಮ್ಲೆಟ್, ಪ್ಲೇನ್ ಆಮ್ಲೆಟ್. ಸರಿ ಅಪ್ಪ, ಅಮ್ಮ, ಅಮ್ಮ ಒದ್ದ ಒದ್ದ ಮಗನೇ ಒದ್ದಪ್ಪ, ನೀನು ಕಣ್ ಕಾಣಿಸಲ್ವ? ಬಿದ್ದರೆ ಎಬ್ಸೋದಲ್ಲ ಫ್ರೆಂಡ್, ನಾನು ನಿಜವಾಗ್ಲೂ ಕಣ್ ಕಾಣಿಸಲ್ವ ನಿಂಗೆ? ಹಂಗೆ ಹಿಂಗೆ ಬೈಯೋದು. ಎದ್ದೇಳು. ಸೂಪರಾ, ಮಸ್ತಾ? ಓಕೆ ಫ್ರೆಂಡ್ಸ್, ಒಳ್ಳೆ ಯಾಕೋ ಅವಳು ಊಟ ಮಾಡೋದ್ರಿಗೆ ಈ ವಿಡಿಯೋ ಮಾಡ್ತಿದ್ರೆ ಊಟನೇ ಮಾಡೋದು. ಹಾಂ.
ನನ್ನ ಚಿನ್ನ ಮರಿ ಹಿಂದೆ ಹೋದ್ಮೇಲೆ ಈಗೆಲ್ಲೋ ಏನಾಗ್ತಾ ಇರುತ್ತೆ? ಯಾರೋ ಪ್ರೀತಿ.
ಹ್ಞೂ ಹ್ಞೂ ಹೋಯ್ತಪ್ಪ.
ಪ್ರೀತಿಯಿಂದ
ಅದು ಯಪ್ಪ, ಅದು ನೋಡಿದನಪ್ಪ, ಅದು ಅಬ್ಬು ನಮಗ. ಆಮೇಲೆ ಮಲ್ಕೋಬೇಕಾರೆ ಆಗ್ತದ. ಊಟ ಮಾಡ್ಕೊ ಬರ್ತೀನಿ.
ಇದರಿಂದ.
ಓಕೆ ಫ್ರೆಂಡ್ಸ್, ಊಟ ಅಂತೂ ಆಯಿತು, ಸ್ವಲ್ಪ ಕ್ಲೀನ್ ಏನೆಲ್ಲ ಆಯಿತು. ಇವಾಗ ಏನಿಲ್ಲ ಫ್ರೆಂಡ್ಸ್, ವೀಡಿಯೋ ಎಲ್ಲ ಎಡಿಟ್ ಮಾಡಿಬಿಟ್ಟು ಮಲ್ಕೋಬೇಕು. ನನ್ನ ಹಸ್ಬೆಂಡ್ ಇಲ್ಲ ಅಂದರೆ ಬೇಗ ಸ್ವಲ್ಪ ಮಲ್ಕೋಬೇಕು. ಮತ್ತೇನಿಲ್ಲ ಫ್ರೆಂಡ್ಸ್, ಮಗಳಿಗೂ ಸ್ವಲ್ಪ ಹೇಳಿಲ್ವಾ, ಅವಳು ಊಟ ಅಂತೂ ಮಾಡಲ್ಲ ಅಂತ ಹೇಳಿ ಸ್ವಲ್ಪ ಆಮ್ಲೆಟ್ ಎಲ್ಲ ತಿಂದ್ಲು, ಒಂದೆಲ್ಲ ಒಂದು ನಾಲ್ಕು ತುತ್ತು ಅನ್ನ ತಿಂದ್ಲು ಅಷ್ಟೇ. ಇವಾಗ ಏನಿಲ್ಲ ಫ್ರೆಂಡ್ಸ್, ಅದೇ ವೀಡಿಯೋ ಎಲ್ಲ ಎಡಿಟ್ ಮಾಡಿಬಿಟ್ಟು ಮಲ್ಕೋಬೇಕು. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ವೀಡಿಯೋ ನೋಡಿಬಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ನಂಗೆ ತುಂಬ ತುಂಬ ತುಂಬಾ ಇಂಪಾರ್ಟೆಂಟು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನೆಲ್ಲ ಎಂಡ್ ಮಾಡ್ತೀನಿ, ನಾಳೆ ಹೊಸ ವಿಡಿಯೋ ಮಾಡ್ಕೊಬರ್ತೀನಿ. ಮತ್ತೇನಿಲ್ಲ ಫ್ರೆಂಡ್ಸ್, ನಾಳೆ ಸಿಗ್ತೀನಿ. ಅಲ್ಲಿ ತನಕ bye, good night friends. Okay, bye friends, take care, ನಾಳೆ ಸಿಗ್ತೀನಿ.